ಸ್ನೇಹಿತರೆ, Hubballi ಯ ಅಶೋಕನಗರದಲ್ಲಿ 5 ವರ್ಷದ ಮಗುವಿನ ಮೇಲೆ ನಡೆದ ಅಪರಾಧದ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಕೊಪ್ಪಳದ ಮೂಲದಿಂದ ಬಂದ ಕೂಲಿ ಕಾರ್ಮಿಕರ ದಂಪತಿಯ ಎರಡನೇ ಮಗು ಕಾಮುಕನ ಸಂಚಿಗೆ ಬಲಿಯಾಗಿದ್ದು. ಗಂಡ ಗೋಡೆಗೆ ಪೇಂಟ್ ಮಾಡುವ ಕೆಲಸ, ಹೆಂಡತಿ ಆ ಪುಟ್ಟ ಮಗುವಿನ ಜೊತೆಗೆ ಮನೆ ಕೆಲಸ ಮಾಡಿಕೊಂಡಿದ್ದರು. ಅವತ್ತು ಆ ಬಾಲಕಿಯನ್ನು ವ್ಯಕ್ತಿಯೊಬ್ಬ ಅಪಹರಿಸಿದ ದೃಶ್ಯ CCTVಯಲ್ಲಿ ಸೆರೆಯಾಗಿದೆ. ತಾಯಿ ಮಗು ನಾಪತ್ತೆಯಾದಾಗ ಮನೆಯ ಯಜಮಾನರಿಗೆ ವಿಷಯ ತಿಳಿಸಿ ಅಕ್ಕಪಕ್ಕದವರಿಗೆ ಕೂಗಿ ಹೇಳುತ್ತಾಳೆ. ಸ್ವಲ್ಪ ಹೊತ್ತಿನಲ್ಲೇ ಎಲ್ಲರೂ ಆ ಬಾಲಕಿಯನ್ನು ಹುಡುಕುತ್ತಾರೆ. ಅಲ್ಲಿಗೆ ಪೊಲೀಸರು ಬರುತ್ತಾರೆ. ಉಸಿರಾಟ ಇಲ್ಲದ ಮಗು ಕುಳಿತ ಸ್ಥಿತಿಯಲ್ಲಿ ಜನಗಳಿಗೆ ಸಿಗುತ್ತದೆ. ಆಗ ಜನಗಳು ಅಲ್ಲೇ ಇದ್ದ ಅನುಮಾನ ಬರುವ ವ್ಯಕ್ತಿಯೊಬ್ಬನನ್ನು ಕರೆತಂದು ಪೊಲೀಸರಿಗೆ ಒಪ್ಪಿಸುತ್ತಾರೆ. ನಂತರ ಆತನೇ ಅಪರಾಧಿ ಎಂದು ಗೊತ್ತಾಗುತ್ತದೆ. ಅವನು ಬಿಹಾರದ ಮೂಲದವನು. ಅವನು ವಾಸ ಮಾಡುವ ಜಾಗ ಪೊಲೀಸರಿಗೆ ತಿಳಿಸುತ್ತಾನೆ. ಆತನನ್ನು ಪೊಲೀಸರು ವಿಚಾರಿಸುತ್ತಿರುವಾಗ ತಪ್ಪಿಸಿಕೊಳ್ಳುತ್ತಿದ್ದ ಎಂದು ಕಾಲಿಗೆ ಗುಂಡನ್ನು ಹಾಕುತ್ತಾರೆ. ಕಾಲಿಗೆ ಗುಂಡು ಹಾಕುವಾಗ ಅವನ ಎದೆಗೆ ಬಿದ್ದು ಅವನು ಅಲ್ಲೇ ಮೃತಪಟ್ಟ. ಗುಂಡು ಹೊಡೆದಿದ್ದು ಸಬ್ ಇನ್ಸ್ಪೆಕ್ಟರ್ Annapurna ಅವರು. ಇದರ ಬಗ್ಗೆ ಪರ ಮತ್ತು ವಿರೋಧವಾಗಿ ಸಾಕಷ್ಟು ಬಾರಿ ಚರ್ಚೆಯಾಗುತ್ತಿದೆ ಮಾಧ್ಯಮಗಳಲ್ಲಿ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ. ನಿವೃತ್ತ ಪೊಲೀಸ್ ಅಧಿಕಾರಿ ಶ್ರೀ SK Umesh ಅವರು ಮಾತನಾಡಿ, ಗುಂಡು ಹೊಡೆದಿರುವ ಆ ಹೆಣ್ಣು ಮಗಳ ಗಟ್ಟಿತನವನ್ನು ಮೆಚ್ಚಬೇಕು, ಅಲ್ಲಲ್ಲೇ ಇಂಥ ವಿಷಯವನ್ನು ಮುಗಿಸುವುದು ಒಳ್ಳೆಯದು ಎಂದು ಪರವಾಗಿ ಮಾತನಾಡಿದ್ದಾರೆ. ಇನ್ನು ಕೆಲವರು ವಿರೋಧವಾಗಿ ಮಾತನಾಡಿದ್ದಾರೆ. ಆ ಮಗುವಿನ ಮನೆಗೆ ಸರ್ಕಾರದಿಂದ 10 ಲಕ್ಷ ರೂಪಾಯಿ ಪರಿಹಾರಧನ ಘೋಷಿಸಲಾಗಿದೆ ಮತ್ತು ಕೆಲವು ಸಂಘಟನೆಗಳು ಆ ಮಗುವಿನ ಪಾಲಕರಿಗೆ ಸಾಂತ್ವನ ಹೇಳಿ ಅವರಿಂದ ಸಹಾಯಧನವನ್ನು ನೀಡಿದ್ದಾರೆ. ಸ್ನೇಹಿತರೆ, ಸಬ್ ಇನ್ಸ್ಪೆಕ್ಟರ್ Annapurna ಅವರು ಅಪರಾಧಿಯಾದ ರಿತೇಶ್ ಕುಮಾರ್ ಅವರಿಗೆ ಗುಂಡು ಹಾಕಿದ್ದು ನಿಮ್ಮ ಪ್ರಕಾರ ಸರಿನಾ ತಪ್ಪಾ ತಿಳಿಸಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.